ಸಚಿವ ರಾಜಣ್ಣ ಅವರಿಗೆ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಗರಂ ಆಗಿದ್ದ ಸತೀಶ್ ಜಾರಕಿಹೊಳಿ ಅವರು ದೆಹಲಿ ನಾಯಕರಿಗೆ ದೂರು ಕೊಡಲು ದೆಹಲಿಗೆ ಹೋಗಿದ್ರು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಸದ್ಯದಲ್ಲೇ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಹುಟ್ಟಿಸುವ ಸಾಧ್ಯತೆ ಇದೆ. ರಮೇಶ್ ಜಾರಕಿಹೊಳಿ ಅವರ ಮೇಲೆ ಆದಂತಹ ಹನಿ ಟ್ರ್ಯಾಪ್ ಪ್ರಕರಣ ರಮೇಶ್ ಜಾರಕಿಹೊಳಿ ಅವರನ್ನ ಪೊಲಿಟಿಕಲಿ ಮುಗಿಸಿದ್ರೆ, ಮತ್ತೊಂದು ಕಡೆ ಜಾರಕಿಹೊಳಿ ಬ್ರದರ್ಸ್ ಕುಟುಂಬದ ಮರ್ಯಾದೆಯನ್ನ ಬೀದಿಯಲ್ಲಿ ಹರಾಜು ಹಾಕಿದ್ರು. ಇದನ್ನ ಜಾರಕಿಹೊಳಿ ಕುಟುಂಬ ಎಂದಿಗೂ ಮರೆಯೋದಿಲ್ಲ, ಕ್ಷಮಿಸೋದು ಇಲ್ಲ ಕೂಡ. ಹಾಗಾಗಿ ಮಹಾನಾಯಕನನ್ನು ಮುಗಿಸಲು ಅದೊಂದು ಸಮಯಕ್ಕಾಗಿ ಕಾಯ್ತಾ ಇದ್ರು. ಇದೀಗ ಆ ಸಮಯ ಬಂದಿದೆ ಅಂತ ಅನ್ಸುತ್ತೆ. ಶತ್ರುವಿನ ಶತ್ರು ಮಿತ್ರನಾಗ್ತಾನೆ ಎನ್ನುವಂತೆ ಡಿ ಕೆ ಶಿವಕುಮಾರ್ ಅವರ ಬದ್ಧ ಶತ್ರು ಅಂದ್ರೆ ಅದು ದೇವೇಗೌಡರ ಕುಟುಂಬ. ಯಾಕೆ ಅನ್ನೋದನ್ನ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ. ರಾಜಕೀಯವಾಗಿ ಹೊಡೆದಾಡಿದ್ರೆ ಬಹುಶಃ ಮತ್ತೆ ಮೇಲೆದ್ದು ಬರ್ಬೋದು. ಆದ್ರೆ ಜಾರಕಿಹೊಳಿ ಅವರ ಕುಟುಂಬ ಮರ್ಯಾದೆಯನ್ನ ಹರಾಜು ಹಾಕಿದಂತೆ ದೇವೇಗೌಡರ ಕುಟುಂಬದ ಮರ್ಯಾದೆಯನ್ನ ಹರಾಜು ಹಾಕಿದ್ದು ಇದೇ ಮಹಾನಾಯಕ ಎನ್ನುವುದನ್ನ ಬಿಡಿಸಿ ಹೇಳಬೇಕಿಲ್ಲ. ಹಾಸನ ಎಂಪಿ ಎಲೆಕ್ಷನ್ ವೇಳೆ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಬೀದಿ ಬೀದಿಗಳಲ್ಲಿ ಸಿಗುವಂತೆ ಮಾಡಿ ದೇವೇಗೌಡರ ಕುಟುಂಬ ಮರ್ಯಾದೆಯನ್ನ ಬೀದಿಗೆ ಬರುವಂತೆ ಮಾಡಿದ್ದು ಯಾರು ಎನ್ನುವುದು ಎಲ್ಲರಿಗೂ ಗೊತ್ತಿರುವ ಸಂಗತಿ. ಇದೀಗ ಆ ಮಹಾನಾಯಕನನ್ನ ಮುಗಿಸಲು ಇಬ್ಬರು ಕುಟುಂಬಗಳು, ರಾಜಕೀಯ ದಿಗ್ಗಜರು ಒಂದಾಗಿದ್ದಾರೆ ಎಂದೇ ಹೇಳಬಹುದು. ದೆಹಲಿಯಲ್ಲಿ ಭೇಟಿಯಾಗಿರುವ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಸತೀಶ್ ಜಾರಕಿಹೊಳಿ ಅವರ ಭೇಟಿ ಕೇವಲ ಔಪಚಾರಿಕ ಭೇಟಿಯಲ್ಲ, ಇದೊಂದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಉಂಟು ಮಾಡುವ ಭೇಟಿ ಇದಾಗಿದೆ. ಅದು ಏನು ಎಂಬುದನ್ನು ತಿಳಿಯಲು ಹೆಚ್ಚು ದಿನ ಕಾಯುವ ಅವಶ್ಯಕತೆ ಇಲ್ಲ.
ನಾಡ್ದು ನಿಮ್ಮೂರಲ್ಲಿ ಬರ್ತಾರೆ, ಆರಾಮಾಗಿ ಕುಂತು ಸುದೀರ್ಘವಾಗಿ ಕೇಳಬೇಕಾಗ್ತದೆ. ಇಲ್ಲಿ ಎಷ್ಟು ಶಾರ್ಟಲ್ಲಿ ಹೇಳಕ್ಕೆ ಇನ್ನೂ ಇಬ್ಬರು ಮೂರು ಜನ ಭೇಟಿ ಆಗಬೇಕಿದೆ, ಇನ್ನೂ ಇದೆ.
ಅಂದ್ರೆ
ಸೊ ಎದಕ್ಕೆ ಭೇಟಿ ಆಯಿತು, ಏನೇನು ಚರ್ಚೆ ಮಾಡೋದು ಅಂತ ಅಲ್ಲಿ ಸುದೀರ್ಘವಾಗಿ ಹೇಳ್ತೀನಿ ಬೆಂಗಳೂರಲ್ಲಿ.
ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಆಗಿರ್ತಕ್ಕಂಥ
ಎಲ್ಲರದು ಎಲ್ಲರದು ಯಾಕೆ ಭೇಟಿ ಅದು, ಏನು ಚರ್ಚೆ ಆಯಿತು, ಏನು ಅದರಿಂದ ಲಾಭ ನಷ್ಟ ಇವೆಲ್ಲ ಕೂಡ ಬೆಂಗಳೂರಲ್ಲೇ ಹೇಳ್ತೀನಿ.
ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಸಿಗ್ನಲ್ ಅನ್ನ ಕೊಟ್ಟಿದಂತಿದೆ. ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗುವ ಮೂಲಕ ನನ್ನ ಮುಂದಿನ ನಡೆ ಹೇಗಿರಲಿದೆ ಎಂಬುದನ್ನ ಎಚ್ಚರಿಸಿದಂತಿದೆ ಈ ಭೇಟಿ. ಇದೀಗ ಕಾಂಗ್ರೆಸ್ ವಲಯದಲ್ಲಿ ದೊಡ್ಡ ಸಂಚಲನಕ್ಕೆ ಈ ಭೇಟಿ ಕಾರಣವಾಗಿದೆ. ಈ ಕುರಿತು ಡಿ ಕೆ ಶಿವಕುಮಾರ್ ಅವರು ಏನ್ ರಿಯಾಕ್ಷನ್ ಕೊಟ್ಟರು ನೀವೇ ನೋಡಿ.
ಅವರು ದಳದ್ದು ಮತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವ್ರ ಹತ್ರ ನೀವು ಚರ್ಚೆ ಮಾಡಿದ್ರೆ ಗೊತ್ತಾಗ್ತದೆ. ನಾನು I am not Enough to comment on the meetings. ದೇಶದ ವಿಚಾರನೋ, ರಾಜ್ಯದ ವಿಚಾರನೋ, ವೈಯಕ್ತಿಕ ವಿಚಾರ ನಮ್ಗೆ ಗೊತ್ತಿಲ್ಲ. ನೀವು ಅವನೇ ಕೇಳಿದ್ರೆ ಬಹಳ.
ಎಚ್ ಡಿ ಕುಮಾರಸ್ವಾಮಿಗೆ ಏನ್ರಿ ಕೆಪಾಸಿಟಿ ಇದೆ, ಅವರಿಂದ ಏನ್ ಮಾಡ್ಕೊಳ್ಳಲು ಸಾಧ್ಯ ಅಂತ ಯಾರು ಉಡಾಫೆಯಾಗಿ ಕೇಳೋದಿಲ್ಲ. ಏಕೆಂದ್ರೆ ಅವರ ಕೆಪಾಸಿಟಿ ಏನು ಅನ್ನೋದನ್ನ ಅವರ ವಿರೋಧ ಪಾಳೆಯ ಡಿ ಕೆ ಶಿವಕುಮಾರ್ ಅವರ ಟೀಮ್ಗೆ ಗೊತ್ತಿದೆ. ಕುಮಾರಸ್ವಾಮಿ ಅವರ ಜೊತೆ ಹತ್ತೊಂಬತ್ತು ಶಾಸಕರು ಇರಬಹುದು, ಆದ್ರೆ ಎಚ್ ಡಿ ಕೆಗೆ ಬಿಜೆಪಿ ಹೈಕಮಾಂಡ್ ಜೊತೆ ನೇರ ಸಂಪರ್ಕ ಇದೆ. ಅವರ ಮನವೊಲಿಸಿ ಸರ್ಕಾರ ರಚಿಸುವಷ್ಟು ಶಕ್ತಿ ಇದೆ. ಕೇಂದ್ರ ಸಚಿವರು ಬೇರೆ ಆಗಿದ್ದಾರೆ. ಹಾಗಾಗಿ Satish Jarkiholi and H D K ಭೇಟಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿದೆ. ಈ ಕುರಿತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.